During so many years of separation, ಅದನ್ನು ಪುನಃ
With sophisticated facility.
With good monitoring.
This is one small beginning, sir. We want to make it whole entire block.
Entire
ಈಗ ಸದ್ಯಕ್ಕೆ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಎಷ್ಟು?
Within a few days, they have worked this miracle out.
ಆರೈಕೆ ಮಾಡುವಂಥ ಒಂದು ಸ್ಪೆಷಲ್ ವಾರ್ಡನ್ನು ನಾವು ಮಾಡಿದ್ದೀವಿ. ಇಲ್ಲಿ ಮೊದಲು ಏನಾಗ್ತಾ ಇತ್ತು, ಮಗು ಒಂದು ಕಡೆ ಮತ್ತು ತಾಯಿ ಒಂದು ಕಡೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಆದರೆ ಇಂಥ ಫೆಸಿಲಿಟಿ ಪ್ರೈವೇಟ್ನಲ್ಲೂ ಸಹ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಸೆಂಟ್ ಜಾನ್ಸ್ ಬಿಟ್ಟರೆ ಇವತ್ತು ನಾವು ನಮ್ಮ SNR ಹಾಸ್ಪಿಟ್ಲಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ತಾಯಿ ಮತ್ತು ಮಗು ಇಬ್ಬರು ಒಂದೇ ಕಡೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಈ SNR ಹಾಸ್ಪಿಟ್ಲಲ್ಲಿ ಮಾಡಿದ್ದಾರೆ. ಇದು ಕೇವಲ ಇದು ಬಿಗಿನಿಂಗ್. ನೀವು ಏನು ನೋಡ್ತಾ ಇದ್ದೀರಾ ಮೂರು ಬೆಡ್ಗಳು, ಇದು ಕೇವಲ ಬಿಗಿನಿಂಗ್. ಎಂಟೈರ್ ನಮ್ಮ ಈ ಒಂದು ಸಿಸ್ಟಮ್ ಏನಿದೆ ಈ ಫ್ಲೋರಲ್ಲಿ ಎಲ್ಲ ಕಡೆ ಈ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕೆ ಈಗಾಗಲೇ ನಾವು ನಮ್ಮ ಬೆಮೆಲ್ ಅವರಿಗೆ CSR ಅಲ್ಲಿ ಫಂಡನ್ನು ಕೇಳಿದ್ದೇವೆ. ಅವರು ಮುಂದೆ ಬಂದಿದ್ದಾರೆ. ಬೆಮೆಲ್ ಅವರು ಸುಮಾರು 35 ಲಕ್ಷದಲ್ಲಿ ಇದಕ್ಕೆ ಬೇಕಾದಂಥ ಎಲ್ಲ ಫೆಸಿಲಿಟಿಯನ್ನು ಮಾಡಿಕೊಡ್ತೀವಿ ಅಂತ ಅಶೂರೆನ್ಸನ್ನು ಕೊಟ್ಟಿದ್ದಾರೆ. ಶಾರ್ಟ್ಲಿ ಆ ಒಂದು ಫೆಸಿಲಿಟಿಯನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಇದು ನಮ್ಮ SNR ಹಾಸ್ಪಿಟ್ಲಿಗೆ ಒಂದು ಏನು ಒಂದು ವಿಶೇಷವಾದಂಥ ಕೊಡುಗೆಯನ್ನು ನಮ್ಮ ಬೆಮೆಲ್ ಅವರು ಸಹ ಕೊಡ್ತಾ ಇದ್ದಾರೆ. ಜೊತೆಗೆ ಈಗ ಏನು ಡಾಕ್ಟ್ರು ತುಂಬ ರಿಸ್ಕ್ ತೆಗೆದುಕೊಂಡು ನಮ್ಮ ಸೆಂಟ್ ಜಾನ್ಸ್ ಅವರ ಸಹಯೋಗದೊಂದಿಗೆ ಇದನ್ನು ಮಾಡಿದ್ದಾರೆ. ಇದು ಉತ್ತಮವಾದಂಥ ಫೆಸಿಲಿಟೀಸನ್ನು ಕ್ರಿಯೇಟ್ ಮಾಡ್ತಾ ಇದೆ. ಸೊ ನೀವಾಗಿ ಈಗಾಗಲೇ ನೋಡಿದ್ದೀರಾ, ಇಲ್ಲಿ ಉತ್ತಮವಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರೋದ್ರಿಂದ, ವ್ಯವಸ್ಥೆ ಇರೋದ್ರಿಂದ ಅತಿ ಹೆಚ್ಚು ಡೆಲಿವರೀಸ್ ಇಲ್ಲಿ ಆಗ್ತಾ ಇದೆ. ಅತಿ ಹೆಚ್ಚು ಮಕ್ಕಳು ಟ್ರೀಟ್ಮೆಂಟ್ಗೆ ಇಲ್ಲಿ ಬರ್ತಾ ಇದ್ದಾರೆ. ಸೊ ಡೆಲಿವರೀಸ್ ಆಗೋದ್ರ ಜೊತೆಗೆ ಸುರಕ್ಷಿತವಾದಂಥ ಒಂದು ಡೆಲಿವರೀಸನ್ನು ಮಾಡೋದರಲ್ಲಿ SNR ಆಸ್ಪತ್ರೆ ಇವತ್ತು ಪ್ರಸಿದ್ಧಿಯಾಗಿದೆ. ಸೊ ಹೀಗೆ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಉತ್ತಮವಾದಂಥ ಒಂದು ಆರೋಗ್ಯಕರವಾದಂಥ ವಾತಾವರಣ ಮತ್ತು ಉತ್ತಮವಾದಂಥ ಟ್ರೀಟ್ಮೆಂಟ್ ನೀಡುವುದರಲ್ಲಿ ನಮ್ಮ SNR ಮುಂದೆ ಬರುತ್ತೆ. ಇದು ನಮಗೆ SNR ಹಾಸ್ಪಿಟ್ಲಿಗೆ ಒಂದು ಗರಿಮೆ ಅಂತ ಹೇಳ್ಬೋದು. So I wish you all the best for SNR hospital. ಈಗ ಏನು ಡಾಕ್ಟರ್ಸ್ ಇದ್ದಾರೆ, ಅವ್ರಿಗೆ ಈ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇತ್ತು. ಡಾಕ್ಟರ್ಸ್ ಇದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ. ಈ ಇನ್ಫ್ರಾಸ್ಟ್ರಕ್ಚರನ್ನು ಇವತ್ತು ನಮ್ಮ ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಅವರು ಬಿಗಿನ್ ಮಾಡಿಕೊಟ್ಟಿದ್ದಾರೆ. ಮುಂದಿನ.